ಮಾರ್ಕನು ಬರೆದ ಶುಭ ಸಂದೇಶದಿಂದ ವಾಚನ.
ಪ್ರಭು ನಿಮಗೆ ಮಹಿಮೆ ಸಲ್ಲಲಿ.
ಫರಿಸಾಯರಲ್ಲಿ ಕೆಲವರು ಅವರನ್ನು ಮಾತಿನಲ್ಲಿ ಕನ್ನಡದಿಂದ ಗಂಡನು ಎಂಡ್ ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಕೂಡಿಕೊಂಡು ಅವರಿಬ್ಬರೂ ಒಂದಾಗಿ ಬಾಳುವರು ಎನ್ನುತ್ತದೆ ಪವಿತ್ರ ಗ್ರಂಥ. ಹೀಗಿರುವಲ್ಲಿ ಇನ್ನು ಮುಂದೆ ಅವರು ಇಬ್ಬರಲ್ಲ, ಒಂದೇ ಶರೀರ. ಆದುದರಿಂದ ದೇವರು ಒಂದುಗೂಡಿಸಿದ್ದನ್ನು ಮನುಷ್ಯನು ಬೇರ್ಪಡಿಸದಿರಲಿ ಎಂದರು. ಅಂದು ಮನೆಗೆ ಹೋದ ಬಳಿಕ ಶಿಷ್ಯರು ಅದೇ ವಿಷಯವಾಗಿ ಯೇಸುವನ್ನು ವಿಚಾರಿಸಿದರು. ಅದಕ್ಕೆ ಅವರು, ಹೆಂಡತಿಯನ್ನು ಬಿಟ್ಟು ಬೇರೊಬ್ಬಳನ್ನು ಮದುವೆ ಆಗುವವನು ಆಕೆಗೆ ದ್ರೋಹ ಬಗೆದು ವ್ಯಭಿಚಾರಿಯಾಗುತ್ತಾನೆ. ಅಂತೆಯೇ ಗಂಡನನ್ನು ಬಿಟ್ಟು ಮತ್ತೊಬ್ಬನನ್ನು ವಿವಾಹವಾಗುವವಳು ವ್ಯಭಿಚಾರಿ ಆಗುತ್ತಾಳೆ ಎಂದರು. ಮತ್ತೆ ಕೆಲವರು ತಮ್ಮ ಚಿಕ್ಕ ಮಕ್ಕಳನ್ನು ಮುಟ್ಟಿ ಹರಸಲೆಂದು ಅವರನ್ನು ಯೇಸುಸ್ವಾಮಿಯ ಬಳಿಗೆ ಕರೆತಂದರು. ಶಿಷ್ಯರು ಆ ಜನರನ್ನು ಗದರಿಸಿದರು. ಇದನ್ನು ಕಂಡ ಯೇಸು ಸಿಟ್ಟುಗೊಂಡು ಶಿಷ್ಯರಿಗೆ, ಚಿಕ್ಕ ಮಕ್ಕಳನ್ನು ನನ್ನ ಬಳಿಗೆ ಬರಲು ಬಿಡಿ, ಅವರನ್ನು ತಡೆಯಬೇಡಿ, ದೇವರ ಸಾಮ್ರಾಜ್ಯ ಇಂಥವರದೇ. ದೇವರ ಸಾಮ್ರಾಜ್ಯವನ್ನು ಶಿಶುಭಾವದಿಂದ ಅಂಗೀಕರಿಸದೇ ಇರುವವನು ಅದನ್ನು ಎಂದಿಗೂ ಸೇರಲಾರನು, ಇದು ನಿಶ್ಚಯ ಎಂದರು. ಆನಂತರ ಆ ಮಕ್ಕಳನ್ನು ಅಪ್ಪಿಕೊಂಡು ಅವರ ಮೇಲೆ ಕೈಗಳನ್ನು ಹಾಯಿಸಿ ಹರಸಿದರು. ಪ್ರಭುವಿನ ಶುಭ ಸಂದೇಶ.
ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಪ್ರಭು ಕ್ರಿಸ್ತರಲ್ಲಿ ಕಿರಿಯ ಪುಷ್ಪ ಸಂತ ತೆರೇಸಮ್ಮನವರ ಭಕ್ತಾದಿಗಳೇ, ಕ್ರೈಸ್ತ ಧರ್ಮದಲ್ಲಿ ಹಲವಾರು ವ್ಯಕ್ತಿಗಳು ತೆರೇಸಮ್ಮ ಎಂಬ ಹೆಸರನ್ನು ಹೊಂದಿದ್ದಾರೆ. ಹಲವಾರು ಸಂತರೂ ಸಹ ಈ ಸುಂದರವಾದ ಹೆಸರನ್ನು ಪಡೆದಿದ್ದಾರೆ. ಅದರಲ್ಲಿ ನಾಲ್ಕು ಮಂದಿ ಸಂತರು ಬಹಳ ಪ್ರಖ್ಯಾತಿಯನ್ನು ಹೊಂದಿದ್ದಾರೆ. ಪ್ರಪ್ರಥಮವಾಗಿ ಹದಿನಾರನೆಯ ಶತಮಾನಕ್ಕೆ ಸೇರಿದಂತಹ ಅವಿಲಾದ ಸಂತ ತೆರೇಸಮ್ಮನವರು ಧರ್ಮ ಪಂಡಿತೆ ಮತ್ತು ಕನ್ಯೆ ಎಂದು ನಾವು ಅವರ ಸ್ಮರಣೆ ಅಥವಾ ಹಬ್ಬವನ್ನು ಅಕ್ಟೋಬರ್ ಹದಿನೈದರಂದು ನಾವು ಮಾಡುತ್ತೇವೆ. ಎರಡನೇದಾಗಿ ಯೇಸುವಿನ ಕಿರಿಯ ಪುಷ್ಪ ಸಂತ ತೆರೇಸಮ್ಮನವರು ನಮ್ಮ ಪಾಲಕಿಯಾಗಿದ್ದಾರೆ. ಹತ್ತೊಂಬತ್ತನೆಯ ಶತಮಾನಕ್ಕೆ ಸೇರಿದವರು, ಕನ್ಯೆ ಮತ್ತು ಧರ್ಮ ಪಂಡಿತೆಯಾಗಿದ್ದಾರೆ.
ಮೂರನೆಯದಾಗಿ ಶಿಲುಬೆಯ ಸಂತ ತೆರೇಸಮ್ಮ ಬೆನೆಡಿಕ್ಟಾರವರು ಹತ್ತೊಂಬತ್ತು ಮತ್ತು ಇಪ್ಪತ್ತನೆಯ ಶತಮಾನಗಳಲ್ಲಿ ಜೀವಿಸಿದವರು, ಕನ್ಯೆ ಮತ್ತು ರಕ್ತಸಾಕ್ಷಿಯಾಗಿದ್ದಾರೆ. ನಾಲ್ಕನೇದಾಗಿ ನಮ್ಮ ಭಾರತ ದೇಶದಲ್ಲಿ ತಮ್ಮ ಜೀವನವನ್ನು ಕಳೆದಂತಹ ಕೋಲ್ಕತ್ತಾದ ಸಂತ ತೆರೇಸಮ್ಮನವರು ಇಪ್ಪತ್ತನೆಯ ಶತಮಾನದ ಪ್ರಾರಂಭದಿಂದಲೂ ಅಂತ್ಯದವರೆಗೆ ಇದ್ದಂತಹ ವ್ಯಕ್ತಿ. ಈ ನಾಲ್ಕು ಜನ ತೆರೇಸಮ್ಮನವರು ತಮ್ಮ ಜೀವನದ ಮೂಲಕ, ತಮ್ಮ ಆದರ್ಶ ಮೌಲ್ಯಗಳ ಮೂಲಕ, ಕ್ರಿಸ್ತನಿಗೆ ಸಾಕ್ಷಿಯಾಗುವುದರ ಮೂಲಕ, ತಮ್ಮ ಬರವಣಿಗೆಯ ಮೂಲಕ ಇವರು ಕ್ರಿಸ್ತನನ್ನು, ಆತನ ಸಂದೇಶವನ್ನು ಜಗತ್ತಿಗೆ ವಿಭಿನ್ನ ರೀತಿಯಲ್ಲಿ ಅವರು ತೋರಿಸಿದ್ದಾರೆ. ಪ್ರಿಯರೇ, ಇಂದು ನಾವು ನಮ್ಮ ಪಾಲಕಿ ಸಂತ ಕಿರಿಯ ಪುಷ್ಪ ಸಂತ ತೆರೇಸಮ್ಮನವರ ಹಬ್ಬವನ್ನು ನಾವು ಆಚರಿಸಿದ್ದೇವೆ. ಈ ಕುರಿತಂತಹ ಬಲಿಪೂಜೆಯಲ್ಲಿ ನಾವು ಭಾಗವಹಿಸಿದ್ದೇವೆ, ಭಾಗವಹಿಸುತ್ತಿದ್ದೇವೆ. ಈ ಸಂತರು, ಈ ನಮ್ಮ ಪಾಲಕಿ ಸಂತರು ಒಬ್ಬ ಶ್ರೇಷ್ಠ ಸಂತರಾಗಿದ್ದಾರೆ. ಫ್ರಾನ್ಸ್ ದೇಶದ ಅಲೆನೋನ್ಸೋ ಎಂಬ ಪಟ್ಟಣದಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಲ್ಲಿ ಜನಿಸಿ ಕೇವಲ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಮಾತ್ರ ಬದುಕಿದಂತಹ ಸಂತರು. ಅವರ ತಂದೆ ಮಾರ್ಟಿನ್ ಮತ್ತು ತಾಯಿ ಜೆಲಿಗೇರಿನ್ ಕೂಡ, ಇವರು ಕೂಡ ಧರ್ಮಸಭೆಯಲ್ಲಿ ಸಂತರಾಗಿದ್ದಾರೆ. ಪ್ರಿಯರೇ, ನಾವು ಯೇಸುವಿನ ಕಿರಿಯ ಪುಷ್ಪ ಸಂತ ತೆರೇಸಮ್ಮನವರ ಬಗ್ಗೆ ಧ್ಯಾನಿಸಬೇಕಾದರೆ ಅವರಲ್ಲಿದ್ದಂತಹ ಆಧ್ಯಾತ್ಮಿಕತೆಯ ಬಗ್ಗೆ ನಾವು ತಿಳಿದುಕೊಳ್ಳುವುದು ಬಹಳ ಮುಖ್ಯವಾಗುತ್ತದೆ. ಪ್ರಪ್ರಥಮವಾಗಿ ಕಿರಿಯ ಪುಷ್ಪ ಸಂತ ತೆರೇಸಮ್ಮನವರ ಆಧ್ಯಾತ್ಮಿಕತೆ ದೇವರ ಮತ್ತು ಅವರ ನಡುವೆ ಇದ್ದಂತಹ ಒಂದು ಪ್ರೀತಿಮಯ ಸಂಬಂಧವಾಗಿತ್ತು ಎಂದರೆ ತಪ್ಪಾಗಲಾರದು. ತಂದೆ ಮತ್ತು ಮಗಳ ನಡುವೆ ಇದ್ದಂತಹ ಆ ಒಂದು ಅನುಭವ, ಆ ಒಂದು ಸಂಬಂಧ ನಾವು ಕಿರಿಯ ಪುಷ್ಪ ಸಂತ ತೆರೇಸಮ್ಮನವರಲ್ಲಿ ನಾವು ನೋಡುತ್ತೇವೆ. ಮೂರು ಅಂಶಗಳು ಅಥವಾ ಮೂರು ಅಡಿಪಾಯಗಳು, ಮೂರು ಸ್ತಂಭಗಳು ಕಿರಿಯ ಪುಷ್ಪ ಸಂತ ತೆರೇಸಮ್ಮನವರ ಆಧ್ಯಾತ್ಮಿಕತೆಗೆ ಬಲವನ್ನು ನೀಡಿದ್ದವು ಎಂದರೆ ತಪ್ಪಾಗಲಾರದು. ಪ್ರಪ್ರಥಮವಾಗಿ ದೇವರ ವಾಕ್ಯ. ತೆರೇಸಮ್ಮನವರು ದೇವರ ವಾಕ್ಯವನ್ನು ಅಗಾಧವಾಗಿ ಪ್ರೀತಿಸುವುದನ್ನು ನಾವು ಕಾಣುತ್ತೇವೆ. ಪವಿತ್ರ ಗ್ರಂಥದ ಮೂಲಕ ಆಕೆ ತನ್ನ ಆಧ್ಯಾತ್ಮಿಕ ಅನ್ವೇಷಣೆಯನ್ನು ಮಾಡುವುದನ್ನು ನಾವು ಕಾಣುತ್ತೇವೆ. ಜ್ಞಾನೋಕ್ತಿಗಳು ಅಧ್ಯಾಯ ಒಂಬತ್ತು ವಚನ ನಾಲ್ಕರಲ್ಲಿ ಮುಗ್ಧ ಮನಸ್ಕರು ಯಾರಾದರೂ ಇದ್ದರೆ ಇತ್ತ ಬರಲಿ ಎಂಬ ಈ ಒಂದು ವಾಕ್ಯವನ್ನು ಅವರು ಅದರಿಂದ ಪ್ರೇರೇಪಣೆ ಪಡೆದು ತಾನು ಒಬ್ಬ ಮುಗ್ಧ ಮನಸ್ಕಳು ಎಂದು ಅರಿತು ದೇವರು ನನ್ನನ್ನು ಕರೆಯುತ್ತಿದ್ದಾರೆ ಎಂದು ಇದನ್ನು ದೈವ ಕರೆಯ ಒಂದು ಆಹ್ವಾನವನ್ನಾಗಿ ಸ್ವೀಕರಿಸಿ ಆ ಆಹ್ವಾನಕ್ಕೆ ಪ್ರತಿಸ್ಪಂದಿಸಿದಂತಹ ವ್ಯಕ್ತಿ ನಮ್ಮ ಪಾಲಕಿ ಕಿರಿಯ ಪುಷ್ಪ ಸಂತ ತೆರೇಸಮ್ಮನವರು.
ಈ ಒಂದು ದೇವರ ಮಗು ನಾನು, ನಾನು ಶುದ್ಧ ಮನಸ್ಕಳು, ಮುಗ್ಧ ಮನಸ್ಕಳು ಎಂದನ್ನು ಅವರು ಅರಿತದ್ದು ಮಾತ್ರವಲ್ಲ, ಯೆಶಾಯ ಪ್ರವಾದಿಯ ಗ್ರಂಥ ಅಧ್ಯಾಯ ಅರವತ್ತೆರಡು ವಚನ ಹನ್ನೆರಡರಲ್ಲಿ ನಾವು ನೋಡುವಂತಹ ವಾಕ್ಯವೂ ಕೂಡ ಇವಳ ಆಧ್ಯಾತ್ಮಿಕ ಜೀವನಕ್ಕೆ ಬುನಾದಿಯನ್ನು ನೀಡುವುದನ್ನು ನಾವು ಕಾಣುತ್ತೇವೆ. ಇಗೋ, ಆಕೆಗೆ ಹರಿಯ ಮಾಡುವೆನು ಸುಖ ಶಾಂತಿಯನ್ನು ನದಿಯಂತೆ. ಅಂದರೆ ಇಸ್ರಾಯೇಲ್ ಜನಾಂಗಕ್ಕೆ ಈ ಸುಖ ಶಾಂತಿಯನ್ನು ದೇವರು ನೀಡುವರು. ನೀಡ್ ನೀಡುವೆ ರಾಷ್ಟ್ರಗಳ ವೈಭವವನ್ನು ತುಂಬಿ ತುಳುಕುವ ತೊರೆಯಂತೆ. ನಾನು ಇಸ್ರಾಯೇಲ್ ಜನಾಂಗಕ್ಕೆ ಎಲ್ಲವನ್ನು ನೀಡುತ್ತೇನೆಂದು ಸರ್ವಶಕ್ತ ದೇವರು ವಾಗ್ದಾನ ಮಾಡುವುದನ್ನು ಯೆಶಾಯ ಪ್ರವಾದಿಯು ಇಲ್ಲಿ ನಮಗೆ ತಿಳಿಸುತ್ತಿದ್ದಾನೆ. ನೀವಿರುವಿರಿ ಹಾಲು ಕುಡಿಯುವ ಹಸುಳೆಯಂತೆ ಎತ್ತಿಕೊಳ್ಳಲಾಗುವುದು ನಿಮ್ಮನ್ನು ತಾಯ ಕಂಕುಳದಲ್ಲಿ. ನಾನು ದೇವರ ಮಗುವಾಗಿದ್ದಾಗ ದೇವರು ನನ್ನನ್ನು ತನ್ನ ಕಂಕುಳಲ್ಲಿ ಎತ್ತಿ ಹಿಡಿದುಕೊಳ್ಳುತ್ತಾರೆ ಎಂಬ ಈ ಒಂದು ಪ್ರೀತಿಮಯ ಸಂದೇಶವನ್ನು ಸಂತ ತೆರೇಸಮ್ಮನವರು ತಮ್ಮ ಜೀವನದಲ್ಲಿ ಅರಿತುಕೊಂಡು ಅವರು ತಮ್ಮ ಆಧ್ಯಾತ್ಮಿಕ ಜೀವನಕ್ಕೆ ದೇವರ ವಾಕ್ಯವನ್ನು ಪ್ರೇರೇಪಣೆಯಾಗಿ ತೆಗೆದುಕೊಳ್ಳುತ್ತಾರೆ. ದೇವರ ಮಗುವಾಗಿ ಬಾಳುವ ಹಂಬಲ ಈ ವಾಕ್ಯಗಳ ಮೂಲಕ ಇಮ್ಮಡಿಯಾಗುವುದನ್ನು ನಾವು ಆಕೆ ಜೀವನದಲ್ಲಿ ನಾವು ಕಾಣುತ್ತೇವೆ. ಆಧ್ಯಾತ್ಮಿಕ ಜೀವನಕ್ಕೆ ಎರಡನೆಯ ಸ್ತಂಭ ಪವಿತ್ರ ಕುಟುಂಬ. ಪವಿತ್ರ ಕುಟುಂಬದಲ್ಲಿದ್ದಂತಹ ಸಂತ ಜೋಸೆಫರು, ಮಾತೆ ಮರಿಯಮ್ಮನವರು ಮತ್ತು ಬಾಲ ಯೇಸುವಿನ ಜೀವನ ಕಿರಿಯ ಪುಷ್ಪ ಸಂತ ತೆರೇಸಮ್ಮನವರಿಗೆ ಆದರ್ಶಮಯ ಜೀವನವಾಗಿತ್ತು. ಆ ಕುಟುಂಬದಲ್ಲಿದ್ದಂತಹ ಸದ್ಗುಣಗಳನ್ನು ಇವರು ಪಡೆದು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಡೆದು ನಾವು ಕೂಡ ಪಾವನ ಜೀವನ ನಡೆಸಬಹುದು ಎಂಬುದನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಪವಿತ್ರ ಕುಟುಂಬದ ಮಾದರಿ ಸಾಮಾನ್ಯ ಜನರು, ಸಾಮಾನ್ಯ ವ್ಯಕ್ತಿಗಳೂ ಸಹ ಸಂತರ ಜೀವನವನ್ನು ನಡೆಸುವುದು ಸಾಧ್ಯ, ಅಸಾಧಾರಣ ಜೀವನವನ್ನು, ಪಾವನತೆಯನ್ನು ಪಡೆಯಬಹುದು ಎಂಬುದನ್ನು ಅವರು ತಿಳಿದುಕೊಂಡು ತಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡು ನಡೆಯುತ್ತಾರೆ. ಮತ್ತು ಮೂರನೇದಾಗಿ ಕಿರಿಯ ಪುಷ್ಪ ಸಂತ ತೆರೇಸಮ್ಮನವರ ಆಧ್ಯಾತ್ಮಿಕತೆಗೆ ಇದ್ದಂತಹ ಅತ್ಯಮೂಲ್ಯ ಅಡಿಪಾಯ ಕಾರ್ಮೆಲ್ ಸಭೆಯಲ್ಲಿ ಅವರು ಪಡೆದಂತಹ ಆಧ್ಯಾತ್ಮಿಕ ತರಬೇತಿ. ಕಾರ್ಮೆಲ್ ಈ ಒಂದು ಧಾರ್ಮಿಕ ಸಭೆಯ ತರಬೇತಿಯಲ್ಲಿ ನಾವು ಇಬ್ಬರು ಶ್ರೇಷ್ಠ ಸಂತರನ್ನು ನಾವು ಕಾಣುತ್ತೇವೆ. ಶಿಲುಬೆಯ ಸಂತ ಯೊವಾನ್ನರು ಮತ್ತು ಅವಿಲಾದ ಸಂತ ತೆರೇಸಮ್ಮನವರು. ಈ ಇಬ್ಬರು ವ್ಯಕ್ತಿಗಳು ನಮ್ಮ ಪಾಲಕಿಗೆ ಬಹಳ ಆದರ್ಶಮಯ ಜೀವನವನ್ನು ಅವರು ತೋರುವುದನ್ನು ನಾವು ಕಾಣುತ್ತೇವೆ. ಅವರಲ್ಲಿದ್ದಂತಹ ದೀನತೆ, ವಿನಯತೆ, ವಿಶ್ವಾಸ, ಆತ್ಮವಿಶ್ವಾಸ, ದೈವಭಕ್ತಿ, ದೇವರ ಪ್ರೀತಿ ಇವೆಲ್ಲವನ್ನು ಕಿರಿಯ ಪುಷ್ಪ ಸಂತ ತೆರೇಸಮ್ಮನವರು ತಮ್ಮ ಧಾರ್ಮಿಕ ಸಭೆಯಲ್ಲಿ ಪಡೆದ ತರಬೇತಿಯಿಂದ ಪಡೆದು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಡೆಯುತ್ತಾರೆ. ಈ ರೀತಿ ದೇವರ ವಾಕ್ಯ, ಪವಿತ್ರ ಕುಟುಂಬ ಮತ್ತು ಕಾರ್ಮೆಲ್ ಧಾರ್ಮಿಕ ಸಭೆಯ ತರಬೇತಿ ಈ ಕ್ರೈಸ್ತ ವಿಶ್ವಾಸದ ಜೀವನಕ್ಕೆ, ಆಧ್ಯಾತ್ಮಿಕ ಪಯಣಕ್ಕೆ ಅತ್ಯಮೂಲ್ಯ ಬುನಾದಿಯನ್ನು ನೀಡುವುದನ್ನು ನಾವು ಕಾಣುತ್ತೇವೆ. ಕಿರಿಯ ಪುಷ್ಪ ಸಂತ ತೆರೇಸಮ್ಮನವರ ಎರಡನೆಯ ಒಂದು ಬಹುಮುಖ್ಯ ಅಂಶ ನಾವು ಅವರಲ್ಲಿ ಕಾಣುವುದು ದೇವರ ಪ್ರೀತಿ. ಪ್ರೀತಿ, ಈ ಒಂದು ಪ್ರೀತಿಯ ಸಂದೇಶವನ್ನು ಕಿರಿಯ ಪುಷ್ಪ ಸಂತ ತೆರೇಸಮ್ಮನವರು ತಾ ಸಾರುತ್ತಾರೆ. ದೇವರ ಪ್ರೀತಿ, ದೇವರ ಪ್ರೀತಿ ಕೇವಲ ಪ್ರೀತಿ ಮಾತ್ರವಲ್ಲ, ಅದು ಕರುಣೆಯಿಂದ ತುಂಬಿದಂತಹ ಪ್ರೀತಿಯಾಗಿದೆ. ತನ್ನ ಅಗಾಧ ಪ್ರೀತಿಯಿಂದ ದೇವರು ಎಲ್ಲರನ್ನೂ ಪ್ರೀತಿಸುತ್ತಾರೆ. ನಾನು ಕೂಡ ಈ ದೈವಿ ಅನುಗ್ರಹಕ್ಕೆ ಪಾತ್ರಳಾಗಿದ್ದೇನೆ, ದೈವಿ ಪ್ರೀತಿಯನ್ನು ನನ್ನ ಜೀವನದಲ್ಲಿ ಅನುಭವಿಸುತ್ತಿದ್ದೇನೆ ಎಂಬ ಪ್ರಜ್ಞೆಯೊಂದಿಗೆ ಕಿರಿಯ ಪುಷ್ಪ ಸಂತ ತೆರೇಸಮ್ಮನವರು ಜೀವಿಸುವುದನ್ನು ನಾವು ಕಾಣುತ್ತೇವೆ. ದೇವರ ಪ್ರೀತಿಯು ಮನುಷ್ಯನ ಅಲ್ಪತೆಯನ್ನು ನೋಡುವುದಿಲ್ಲ, ಮನುಷ್ಯನ ಪರಿಪೂರ್ಣತೆಯನ್ನು ಬಯಸುವುದಿಲ್ಲ. ತಮ್ಮ ಅನಂತ ಪ್ರೀತಿಯ ಮೂಲಕ ದೇವರು ತಮ್ಮದೇ ಆದ ರೀತಿಯಲ್ಲಿ ಯಾವ ವ್ಯಕ್ತಿಯನ್ನಾದರೂ ಪರಿವರ್ತಿಸಬಹುದು ಎಂಬ ಸಂದೇಶವನ್ನು ನಮಗೆ ಈ ಸಂತರು ತಿಳಿಸುತ್ತಾರೆ. ತಮ್ಮ ಆತ್ಮಚರಿತ್ರೆ, ಆ ಒಂದು ಚರಿತ್ರೆಯ ಶೀರ್ಷಿಕೆ ಒಂದು ಆತ್ಮದ ಕತೆ. ಇದರ ಮೊದಲನೇ ಅಧ್ಯಾಯದಲ್ಲಿ ಈ ನಮ್ಮ ಸಂತರು ಹೀಗೆಂದು ಉಲ್ಲೇಖಿಸುತ್ತಾರೆ: ದೈವ ಪ್ರೀತಿಯು ಸರಳ ವ್ಯಕ್ತಿಗಳಿಗೆ ಲಭಿಸುತ್ತದೆ, ಏಕೆಂದರೆ ಸರಳ ವ್ಯಕ್ತಿಗಳು ಯಾವ ರೀತಿಯ ಅಡ್ಡಿ ಅಡಚಣೆಗಳನ್ನು ನೀಡುವುದಿಲ್ಲ. ಬದಲಾಗಿ ಮುಕ್ತ ಮನೋಭಾವದಿಂದ, ತೆರೆದ ಹೃದಯದಿಂದ ಅವರು ದೇವರ ಪ್ರೀತಿಯನ್ನು ಆಲಂಗಿಸುತ್ತಾರೆ. ಆದ್ದರಿಂದ ಪ್ರಿಯರೇ, ದೇವರ ಪ್ರೀತಿ ಸರಳ ವ್ಯಕ್ತಿಗಳಿಗೆ ಲಭಿಸುತ್ತದೆ. ನಾನು ಒಬ್ಬ ಸರಳ ವ್ಯಕ್ತಿ ಎಂದು ಅವರು ನಮಗೆ ತಿಳಿಸುತ್ತಾರೆ. ನಾನು ಚಿಕ್ಕವಳು, ನಾನು ಅಬಲೆ, ಆದರೆ ದೇವರ ಪ್ರೀತಿಯ ರಹಸ್ಯಗಳನ್ನು ಅವರು ನನಗೆ ತಿಳಿಸಿದ್ದಾರೆ. ಯಾವುದಾದರೂ ಒಬ್ಬ ವ್ಯಕ್ತಿ ಧರ್ಮ ಪಂಡಿತ ಬಂದು ನನ್ನಲ್ಲಿ ಪ್ರಶ್ನೆ ಮಾಡಿದರೆ ನಾನು ಅವರಿಗೆ ಸರಾಗವಾಗಿ ಪ್ರೀತಿಯ ರಹಸ್ಯವನ್ನು, ಸ್ವರ್ಗೀಯ ರಹಸ್ಯಗಳನ್ನು ತಿಳಿಸುವ ಶಕ್ತಿಯನ್ನು ಹೊಂದಿದ್ದೇನೆ. ಅವರೆಲ್ಲರೂ ಆಶ್ಚರ್ಯಚಕಿತರಾಗುವರು. ನನಗೆ ಕೇವಲ ಹದಿನಾಲ್ಕು ವರ್ಷ ವಯಸ್ಸಿನಲ್ಲಿದ್ದಾಗಲೇ ಈ ದೈವ ಪ್ರೀತಿಯನ್ನು ನಾನು ನನ್ನ ಜೀವನದಲ್ಲಿ ಅನುಭವಿಸಿದ್ದೇನೆ ಎಂದು ಅವರು ತಿಳಿಸುತ್ತಾರೆ. ಮತ್ತು ಅಂತಿಮವಾಗಿ ಪ್ರಿಯರೇ, ನಾವು ಈ ಅವಿಲಾದ ನಮ್ಮ ಕಿರಿಯ ಪುಷ್ಪ ಸಂತ ತೆರೇಸಮ್ಮನವರ ಜೀವನದಲ್ಲಿ ನಾವು ಕಾಣುವಂಥದ್ದು ಸರಳತೆಯ ಜೀವನ. ಸರಳ ಜೀವನವನ್ನು ಅವರು ಜೀವಿಸುತ್ತಾರೆ. ನಮಗೆ ಸರಳ ಜೀವನದ ಮೂಲಕ ನಾವು ದೇವರನ್ನು ತಲುಪಬಹುದು ಎಂದು ಅವರು ನಮಗೆ ತಿಳಿಸುತ್ತಾರೆ. ಚಿಕ್ಕ ಚಿಕ್ಕ ವಿಷಯಗಳನ್ನು ನಾವು ಪ್ರೀತಿಯಿಂದ ಮಾಡಬೇಕು. ಆ ಪ್ರೀತಿಯನ್ನು ನಾವು ಆ ಪ್ರೀತಿಯನ್ನು ನಾವು ತೋರಿಸಿದಾಗ ನಾವು ಶ್ರೇಷ್ಠ ವ್ಯಕ್ತಿಗಳಾಗುತ್ತೇವೆ ಎಂದು ಅವರು ನಮಗೆ ತಿಳಿಸುತ್ತಾರೆ. ದೇವರು ನಮಗೆ ನಿಗದಿಪಡಿಸಿರುವಂತಹ ಸಮಯವನ್ನು ನಾವು ಬಳಸಿಕೊಂಡು ಯೇಸು ಸ್ವಾಮಿಯ ರೀತಿಯಲ್ಲಿ ನಾವು ಪ್ರೀತಿಯನ್ನು, ಶುಭ ಸಂದೇಶವನ್ನು ಸಾರಬೇಕೆಂದು ಅವರು ನಮಗೆ ತಿಳಿಸುತ್ತಾರೆ. ಅಂತಿಮವಾಗಿ ಪ್ರಿಯರೇ, ಈ ಕಿರಿಯ ಪುಷ್ಪ ಸಂತ ತೆರೇಸಮ್ಮನವರು ಬಾಲ್ಯದಿಂದಲೇ ಒಂದು ಹೆಬ್ಬಯಕೆಯನ್ನು ಹೊಂದಿದ್ದರು. ನಾನು ಮುಂದೆ ಒಂದು ದಿನ ಒಬ್ಬ ಸಂತಳಾಗಿ ಜೀವಿಸಬೇಕೆಂದು ಅವರು ಬಯಸಿದ್ದರು. ಆದ್ದರಿಂದ ಅವರು ಒಂದು ವಾಕ್ಯವನ್ನು ನುಡಿಯುತ್ತಾರೆ: ಶ್ರೇಷ್ಠ ಸಂತರುಗಳ ಜೀವನಕ್ಕೆ ಹೋಲಿಕೆ ಮಾಡಿದಾಗ ಆ ಶ್ರೇಷ್ಠ ಸಂತರುಗಳ ಜೀವನ ಮತ್ತು ನನ್ನ ಜೀವನದ ನಡುವೆ ಇರುವ ಅಂತರ ಅಥವಾ ವ್ಯತ್ಯಾಸವನ್ನು ಅವರು ಉಲ್ಲೇಖಿಸಿ ನುಡಿಯುತ್ತಾರೆ. ಶ್ರೇಷ್ಠ ಸಂತರುಗಳ ಜೀವನ ಬೆಟ್ಟದ ತುದಿಯಲ್ಲಿರುವ ಚಲಿಸುವ ಮೋಡಗಳಲ್ಲಿ ಲೀನವಾಗಿದೆ. ಅಂದರೆ ಅತ್ಯಂತ ಉನ್ನತ ಆಧ್ಯಾತ್ಮಿಕತೆಯನ್ನು, ಪ್ರಾರ್ಥನಾ ಜೀವನವನ್ನು, ವಿಶ್ವಾಸದ ಜೀವನವನ್ನು ಸಂತರು ಹೊಂದಿದ್ದಾರೆ. ಶ್ರೇಷ್ಠ ಸಂತರುಗಳ ಜೀವನ ಬೆಟ್ಟದ ತುದಿಯಲ್ಲಿರುವ ಚಲಿಸುವ ಮೋಡಗಳಲ್ಲಿ ಲೀನವಾಗಿದೆ. ಆದರೆ ನನ್ನ ಜೀವನ ಬೆಟ್ಟದ ಕೆಳಗಿರುವ ಜನರು ತುಳಿದಾಡುವ ಚಿಕ್ಕ ಮರಳಿನ ಕಣವಿದ್ದಂತೆ ಎಂದು ತಮ್ಮ ಅಲ್ಪತೆಯನ್ನು, ದೀನತೆಯನ್ನು ಅವರು ವ್ಯಕ್ತಪಡಿಸುತ್ತಾರೆ. ಈ ಮುಖೇನ ಈ ಒಂದು ಕಿರು ಮತ್ತು ಚಿಕ್ಕ ಮಾರ್ಗದಲ್ಲಿ, ಸಣ್ಣ ಮಾರ್ಗದಲ್ಲಿ ನಾವು ದೇವರ ಮಹಿಮೆಯನ್ನು ಪಡೆಯಬಹುದೆಂದು ಅವರು ನಮಗೆ ತಿಳಿಸುತ್ತಾರೆ. ಆದ್ದರಿಂದ ಪ್ರಿಯರೇ, ನಾವು ಈ ಸಂತರ ಈ ಶ್ರೇಷ್ಠ ಹಬ್ಬವನ್ನು ನಾವು ಕೊಂಡಾಡಿದ್ದೇವೆ. ಈ ಒಂದು ಬಲಿಪೂಜೆಯ ಮೂಲಕ ನಾವು ದೇವರಿಗೆ ಕೃತಜ್ಞತೆ ಸಲ್ಲಿಸುವಾಗ ನಾವು ಸಹ ನಮ್ಮ ಜೀವನದಲ್ಲಿ ಚಿಕ್ಕ ಚಿಕ್ಕ ವಿಷಯಗಳನ್ನು ನಾವು ಮಾಡುತ್ತಾ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ದೈವಿ ಅನುಗ್ರಹಕ್ಕೆ ಪಾತ್ರರಾಗೋಣ. ಆಮೇನ್. ನಾವೆಲ್ಲರೂ ಎದ್ದು ನಿಂತು ನಮ್ಮ ವಿಶ್ವಾಸವನ್ನು ನಾವು ನಿವೇದಿಸೋಣ. ಸ್ವರ್ಗವನ್ನು ಭುವಿಯನ್ನು ಸರ್ವಶಕ್ತ ದೇವಪಿತನನ್ನು ವಿಶ್ವಾಸ.
ಸೃಷ್ಟಿಸಿದ ಸರ್ವಶಕ್ತ ದೇವಪಿತನ ವಿಶ್ವಾಸ.